ಜಿಪಿಆರ್ ಟ್ರೈಲರ್ನಲ್ಲೇ ಹಾರರ್, ಬೆಚ್ಚಿ ಬೀಳಿಸಿದೆ ರಡಾರ್. ನೋಡಿ, 13ನೇ ಪಾಯಿಂಟ್ ಪ್ರತಿಯೊಬ್ಬರ ಕುತೂಹಲದ ಕೇಂದ್ರ ಬಿಂದು ಆಗಿತ್ತು. ಅಲ್ಲಿ ಜಿಪಿಆರ್ ನ ಬಳಸಿ ಶೋಧ ಕಾರ್ಯ ನಿನ್ನೆ ಆಲ್ರೆಡಿ ನೀವು ನೋಡಿದ್ರಿ, ಒಂದು ಡೆಮೋ ಮಾಡಿದ್ರು. ಆ ಡೆಮೋ ವಿಜುವಲ್ಸ್ ಏನಿತ್ತು ಗೊತ್ತಾ ನಿಮಗೆ? ಮತ್ತೆ ಡೆಮೋ ಅಲ್ಲಿ ಏನ್ ಮಾಡಿದ್ರಲ್ಲ, ರಡಾರ್ನ ತಗೊಂಡೋಗಿ ಜಿಪಿಆರ್ ನೋಡಿ, ಅದು ಕೂಡ ಅತ್ಯಾಧುನಿಕ ತಂತ್ರಜ್ಞಾನ ತರಿಸಿದ್ದಾರೆ. ಡ್ರೋನ್ ಮೌಂಟೆಡ್ ಅಂದ್ರೆ ಈಗ ಕೈಯಲ್ಲಿ ಹಿಡಿದುಕೊಂಡು ಆ ಮಿಷಿನ್ ತಳ್ಕೊಂಡು ಹೋಗಿ ಕೈಯನ್ನ ಬಳಸಿ ಆ ಯಂತ್ರವನ್ನು ಉಪಯೋಗಿಸುವಂತ ಅನಿವಾರ್ಯತೆ ಇಲ್ಲ. ಯಾಕಂದ್ರೆ ಆ ಡ್ರೋನ್ ಹೋಗುತ್ತೆ, ಅದು ಸಂಪೂರ್ಣವಾಗಿ ಸ್ಕ್ಯಾನ್ ಮಾಡುತ್ತೆ. ಆ ರೀತಿಯ ಒಂದು ಚಿತ್ರಣ ಈಗಾಗಲೇ ಡೆಮೋದಲ್ಲೇ ಸಿಕ್ಕಿದೆ. ಏನ್ ಕಂಡು ಬಂತು ಡೆಮೋದಲ್ಲಿ ಹಾಗೂ ಜಿಪಿಆರ್ ನ ಬಳಸಿ ಯಾವ ರೀತಿ 13ನೇ ಸ್ಪಾಟ್ ಅಲ್ಲಿ, ಅದಾದ ನಂತರ ಇನ್ನು ಯಾವ್ಯಾವ ಸ್ಪಾಟ್ ಆಲ್ರೆಡಿ ಸ್ಕೆಚ್ ಹಾಕಿದ್ದಾರೆ. ಮತ್ತು ಇವತ್ತು ಬಹಳ ವಿಶೇಷ ರೀತಿಯಲ್ಲಿ ಶೋಧ ಕಾರ್ಯ ನಡೆಯುವಂಥದ್ದಿದೆ. ನೇತೃತ್ವ ಕೂಡ ಹಾಗೂ ನಡೆಸುವಂತ ತಂತ್ರಜ್ಞಾನ, ಅಲ್ಲಿರುವಂತ ತಜ್ಞರು, ಅದರ ಜೊತೆಗೆ NHRC entry, ಏನೆಲ್ಲ ಆಗ್ತಾ ಇದೆ, ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸ್ಪಾಟ್ ನಂಬರ್ 13ರಲ್ಲಿ ಜಿಪಿಆರ್ ನ ಬಳಸಿಕೊಂಡು, ಗ್ರೌಂಡ್ ಪೆನೆಟ್ರೇಟಿಂಗ್ ರಡಾರ್ ಇದನ್ನ ಬಳಸಿಕೊಂಡು ಉತ್ಖನನ ಕಾರ್ಯ, ಅಂದ್ರೆ ಶೋಧ ಕಾರ್ಯ, ಉತ್ಖನನ ಆ ನಂತರ ಮಾಡ್ತಾರೆ. ಆ ವಿಕಿರಣಗಳು ಕಳಿಸಿ ಅಲ್ಲಿಂದ 2D ಚಿತ್ರವನ್ನ 3D ಚಿತ್ರವನ್ನ ಏನು ಪರಿವರ್ತನೆ ಮಾಡಿ ನೋಡ್ತಾರೆ. ಅದಾದ ನಂತರ ಡಿಸೈಡ್ ಮಾಡ್ತಾರೆ ಎಲ್ಲಿ ಉತ್ಖನನ ಮಾಡಬೇಕು, ಎಲ್ಲಿ ಅಗಿಬೇಕು, ಎಲ್ಲಿ ಅಗ್ದು ನೋಡಬೇಕು ಅಂತೇಳಿ. ಯಾಕಂದ್ರೆ ಅದೊಂದು ಚಿತ್ರಣವನ್ನ ಕೊಡುತ್ತೆ, ಎಲ್ಲೆಲ್ಲಿ ಏನೇನಿದೆ ಅನ್ನುವಂಥದ್ದನ್ನ ಅದು ಕೊಡೋ ಚಿತ್ರಣವನ್ನು ಇಟ್ಕೊಂಡು ಡಿಸೈಡ್ ಮಾಡ್ತಾರೆ. ಯಾಕಂದ್ರೆ ನೋಡಿ, 13ನೇ ಪಾಯಿಂಟ್ ಅಲ್ಲಿ ಭೀಮ ಹೇಳಿದ ಪ್ರಕಾರ ಹಲವು ಶವಗಳನ್ನ ಹೂತಿಟ್ಟಿದ್ದೇನೆ, ಇಲ್ಲಿ ಕನಿಷ್ಠ 8 ಶವಗಳನ್ನ ಈ ಒಂದೇ ಸ್ಪಾಟ್ ಅಲ್ಲಿ ಹೂತಿದ್ದೇನೆ, ಅಂದ್ರೆ ಸಾಮೂಹಿಕವಾಗಿ ಶವಗಳನ್ನ ಇಲ್ಲಿ ಹುಗಿದಿದ್ದೇನೆ ಅನ್ನೋ ಮಾತನ್ನ ಆತ ಹೇಳಿದ್ದ. ಹೀಗಾಗಿ ಅಲ್ಲಿ ಎಲ್ಲೆಲ್ಲೋ ಪತ್ತೆ ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನುವ ಕಾರಣಕ್ಕಾಗಿ ಅವ್ರು ಏನ್ ಮಾಡಿದ್ರು, ಜಿಪಿಆರ್ ತಂತ್ರಜ್ಞಾನವನ್ನ ಬಳಸ್ಕೊಂಡ್ರು ಅಂತ. ಯಾಕಂದ್ರೆ ಅಲ್ಲಿ ನೋಡಿ, ಆ 13ನೇ ಸ್ಪಾಟ್ ಹೇಗಿದೆ ಅಂದ್ರೆ ನಿಮ್ಗೆ ಗೊತ್ತು, ನೇತ್ರಾವತಿ ಸ್ನಾನಘಟ್ಟದಿಂದ ಅಜಿಕೂರಿಗೆ ಹೋಗುವಂತ ರಸ್ತೆ ಮಾರ್ಗದ ಪಕ್ಕದಲ್ಲೇ ಇರುವಂತದ್ದು. ಲೈಟ್ ಕಂಬ ಎಲ್ಲ ಇದೆ, ಕಿಂಡಿ ಅಣೆಕಟ್ಟಿದೆ, ನಿಮ್ಗೆ ನೋಡೋ ಹಾಗೆ ಕಣ್ಣಿಗೆ ಕಾಣುವ ಹಾಗೆ 10 ಅಡಿ ಎತ್ತರದಲ್ಲಿದೆ ಆ ಸ್ಪಾಟ್. ಹೀಗಾಗಿ ಜಿಪಿಆರ್ ನ ತಂತ್ರಜ್ಞಾನವನ್ನು ಬಳಸ್ಕೊಂಡ್ರು ಅನ್ನುವಂಥದ್ದು. ಮತ್ತೆ ನಾನು ಹೇಳ್ತೀನಿ ನಿಮಗೆ, NHRC entry ಕೊಟ್ಟಿದೆ, ಅದರ ಪರಿಣಾಮ ಏನು, ಯಾಕೆ ಏಕಾಏಕಿ NHRC ಬಂದಿದ್ದು ಏನಕ್ಕೆ, ಸುಮೋಟೋ ಕೇಸ್ ತಗೊಂಡಿದ್ದೇನು, ಆ ವಿವರವನ್ನು ಹೇಳ್ತೀನಿ. ಅದಕ್ಕೂ ಮೊದಲು ನಿನ್ನೆ ಒಂದು ಡೆಮೋ ನಡೀತು, ವೆರಿ ಇಂಟ್ರೆಸ್ಟಿಂಗ್, ಬಹಳ ಇಂಪಾರ್ಟೆಂಟ್ ಇದು. ಜಿಪಿಆರ್ ತಂತ್ರಜ್ಞಾನ ಯಾವ ರೀತಿ ವರ್ಕ್ ಆಗುತ್ತೆ ಮತ್ತು ನೋಡಿ, ನಿನ್ನೆ ಡೆಮೋ ಮಾಡಿದ ನಂತರ ಅಲ್ಲಿದ್ದಂಥ ಎಲ್ಲ ಗಿಡಗಂಟೆಗಳನ್ನ ಕೂಡ ಸಂಪೂರ್ಣ ತೆಗೆದ್ರು, ಆ ಪ್ರದೇಶವನ್ನು ಸಂಪೂರ್ಣವಾಗಿ ಸ್ವಚ್ಛ ಮಾಡಿದ್ರು. ಯಾಕೆ ಗೊತ್ತಾ, ಡೆಮೋ ಮಾಡಿದಾಗಲೇ ಅವ್ರಿಗೆ ಗೊತ್ತಾಯ್ತು. ಏನು ನೋಡಿ, ಆ ಜಿಪಿಆರ್ ಏನು ಡ್ರೋನ್ ಮೌಂಟೆಡ್ ಜಿಪಿಆರ್ ಇದೆಯಲ್ಲ, ಅದನ್ನ ಮೇಲೆ ಹಾರಿಸಿದಾಗ ಅದು ಭೂಮಿಯಿಂದ ಸರಿಸುಮಾರು 2 ಅಡಿ ಎತ್ತರದಲ್ಲೇ ಹಾರಬೇಕು. ಅದು ತುಂಬಾ ಎತ್ತರಕ್ಕೆ ಹೋಗುದಿಲ್ಲ, ಯಾಕಂದ್ರೆ ವಿಕಿರಣಗಳನ್ನ ಪ್ರವಹಿಸಬೇಕಲ್ಲ ಭೂಮಿಯ ಆಳಕ್ಕೆ. ಹೀಗಾಗಿ ಅದು ಸುಮಾರು 1.5-2 ಅಡಿ ಎತ್ತರದಲ್ಲೇ ಹೋಗ್ಬೇಕು. ಅಲ್ಲೇನಾಗಿತ್ತು, ಸಾಕಷ್ಟು ಗಿಡಗಂಟೆಗಳೆಲ್ಲ ಬೆಳೆದಿದ್ರಿಂದ ಆ ಡ್ರೋನ್ ಹೋಗ್ಲಿಕ್ಕೆ ಅದು ಅಡ್ಡಿ ಆಗುತ್ತೆ ಅನ್ನುವ ಕಾರಣಕ್ಕಾಗಿ ಯಾವುದೇ ರೀತಿಯಲ್ಲೂ ಕೂಡ ಅಲ್ಲಿ ಆ ರೀತಿಯ ಅಡ್ಡಿ ಬರಬಾರ್ದು ಅಂತಲೇ ಅದೆಲ್ಲವನ್ನು ಕೂಡ ಕ್ಲೀನ್ ಮಾಡಿದ್ರು. ಅಂದ್ರೆ ನೋಡಿ, ಅದನ್ನ ತೀರಾ ದೊಡ್ಡ ವ್ಯಾಪ್ತಿಯ ಪ್ರದೇಶದಲ್ಲಿ ಮಾಡುವಾಗ ಈ ಎಲ್ಲ ಮುನ್ನೆಚ್ಚರಿಕೆಯನ್ನು ತೆಗೆದುಕೊಳ್ತಾರೆ. ಆ ರೀತಿ ತೆಗೆದುಕೊಂಡ್ರು ಅನ್ನೋದು. ನಿನ್ನೆ ಡೆಮೋ ಏನ್ ಮಾಡಿದ್ರು, ಸರಿಸುಮಾರು ಒಂದು 5 ನಿಮಿಷ ಮಾಡಿರ್ಬೋದಷ್ಟೇ. ಇದೀಗ ಪ್ರಾರಂಭಿಕ ಹಂತ, GPR ತಂತ್ರಜ್ಞಾನವನ್ನು ಬಳಸಿ ಶೋಧ ಕಾರ್ಯದ ಪ್ರಾರಂಭಿಕ ಹಂತ. ಆ ದೃಷ್ಟಿಯಿಂದ ನೋಡೋದಾದ್ರೆ ಅದಕ್ಕೆ ಮೋಹಂತಿ ಅವರು ಮುಂದೆ ನಿಂತು ಇವತ್ತು ಶೋಧ ಕಾರ್ಯವನ್ನು ಮಾಡಿಸುವವರಿದ್ದಾರೆ ಅನ್ನುವಂಥದ್ದು. ಮತ್ತು ನಿನ್ನೆ ಏನ್ ಡೆಮೋ ಮಾಡಿದ್ರು, ಸರಿಸುಮಾರು 5 ನಿಮಿಷ ಚಿತ್ರಣ ಬಂದಿತ್ತು. ಆ 5 ನಿಮಿಷದ ಚಿತ್ರಣದಲ್ಲೇ ಆ ಪ್ರದೇಶದಲ್ಲಿ ಕೆಲವು ಕುರುಹುಗಳು ಕಂಡು ಬಂದಿವೆ ಅನ್ನುವಂಥ ಮಾಹಿತಿ ಮೂಲಗಳಿಂದ ಬರ್ತಾ ಇದೆ. ಕೆಲವು ಕುರುಹುಗಳು ಅಲ್ಲಿ ಕಾಣಿಸಿದೆ 13ನೇ ಸ್ಪಾಟ್ ಅಲ್ಲಿ. ಅದೇ ಕಾರಣಕ್ಕಾಗಿ ಅಂದ್ರೆ ಅವರು ಅದನ್ನೇ ಈಗ ಫೈನಲಿ ತಗೊಳ್ಳೋದಿಲ್ಲ. ಇವತ್ತು ಆ ಒಂದು ಟ್ರೇಲರ್ನ ಇಟ್ಕೊಂಡು, ನಾ ಅದಕ್ಕೆ ಹೇಳಿದ್ದು ಟ್ರೇಲರ್ನಲ್ಲೇ ಹಾರರ್ ಅಂದಿದ್ದು ಇದೇ ಕಾರಣಕ್ಕಾಗಿ. ಅದನ್ನ ಅಬ್ಸರ್ವ್ ಮಾಡ್ಕೊಂಡಿದ್ದಾರೆ. ಓ, ಇದರಿಂದ ಗೊತ್ತಾಗುತ್ತೆ, ಶೋಧ ಕಾರ್ಯ ಈಸಿ ಆಗುತ್ತೆ, ಹೆಚ್ಚು ಜನರು ಬೇಕಾಗೋದಿಲ್ಲ ಮತ್ತು ಬಹಳ ಪರ್ಟಿಕ್ಯುಲರ್ ಆಗಿ ಗೊತ್ತಾಗುತ್ತೆ ಅನ್ನೋದು ನಿನ್ನೆ ಅವ್ರಿಗೆ ಗಮನಕ್ಕೆ ಬಂದಿದೆ. ಯಾಕಂದ್ರೆ ಕೆಲವು ಕುರುಹುಗಳು ನಿನ್ನೆ ಕಾಣಿಸಿದೆ ಅಂದಮೇಲೆ ಆ ವಿಸ್ತಾರವಾದ ಪ್ರದೇಶವನ್ನು ಸಂಪೂರ್ಣವಾಗಿ ಡ್ರೋನ್ ಮೌಂಟೆಡ್ GPR ನ ಬಳಸಿಕೊಂಡು ಶೋಧ ಕಾರ್ಯ ಮಾಡಿದ್ದೇ ಆದ್ರೆ ಹೆಚ್ಚಿನ ಮಾಹಿತಿ ಸಿಗಬಹುದು. ಅಲ್ಲಿ ಎಲ್ಲೆಲ್ಲಿ ಅಸ್ಥಿಪಂಜರ ಇದೆ, ಎಷ್ಟು ಅಸ್ಥಿಪಂಜರ ಇದೆ, ಅಸ್ಥಿಪಂಜರ ಇದೆಯೋ ಇಲ್ಲವೋ, ಇವೆಲ್ಲವನ್ನೂ ಕೂಡ ಸ್ಪಷ್ಟವಾದ ಮಾಹಿತಿಯನ್ನು ಕೊಡುತ್ತೆ. ಆ ಮಾಹಿತಿಯನ್ನ ಇಟ್ಟುಕೊಂಡು ಅದಾದ ನಂತರ ಅಗಿತಾರೆ. ಯಾವ್ಯಾವ ಸ್ಪಾಟ್ ಅಲ್ಲಿ ಕಾಣಿಸಿದ್ಯೋ ನೋಡಿ, ಅದನ್ನು ಕೊಡುತ್ತೆ. GPR ಇದೆಯಲ್ಲ, ಯಾವ ಸ್ಥಳದಲ್ಲಿದೆ, ಸುಮಾರು ಎಷ್ಟು ಆಳದಲ್ಲಿದೆ ಅನ್ನೋದನ್ನು ಕೂಡ ಹೇಳುತ್ತೆ. ಇವರು ಏಕಾಏಕಿ ಸುಮ್ಮನೆ ಅಲ್ಲಿ, ಯಾಕಂದ್ರೆ 15 ಅಡಿ ಎತ್ತರ ಮಣ್ಣು ಬಂದಿದೆ ಅಭಿವೃದ್ಧಿ ಕಾರ್ಯ ಎಲ್ಲ ಆದ್ಮೇಲೆ ಅನ್ನುವಂಥ ಮಾತಿದೆ. ರಸ್ತೆಗಳೆಲ್ಲ ಆದ್ಮೇಲೆ, ಕಿಂಡಿ ಅಣೆಕಟ್ಟು ಆದ್ಮೇಲೆ ಅಂತ 15-20 ಅಡಿ ಅಗಿತ ಕೂರ್ಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಎಷ್ಟು ಆಳದಲ್ಲಿದೆ ಅಂತ ತೋರಿಸುತ್ತಲ್ಲ, ಯಾವ ಸ್ಪಾಟ್ ಅಲ್ಲಿ ಇದೆ ಅಂತ ತೋರಿಸುತ್ತಲ್ಲ, ಆ ಸ್ಪಾಟ್ಗೆ ಹೋಗಿ ಎಷ್ಟು ಆಳದಲ್ಲಿದೆ ಅಂತ GPR ತೋರಿಸ್ತಾ ಇದೆಯೋ ಅಷ್ಟು ಆಳವನ್ನ ಅಗಿತಾರೆ. ಅಷ್ಟರ ಮಟ್ಟಿಗೆ GPR ತಂತ್ರಜ್ಞಾನ ಖಂಡಿತವಾಗಿಯೂ ಈ ಪ್ರಕರಣದಲ್ಲಿ, ಈ ಕೇಸ್ನ ತನಿಖೆಯ ದೃಷ್ಟಿಯಿಂದ ನೋಡೋದಾದ್ರೆ ಉಪಯುಕ್ತ ಆಗ್ತಾ ಇದೆ. ನಿನ್ನೆ ಕೆಲವು ಕುರುಹುಗಳೆಲ್ಲ ಏನ್ ಕಾಣಿಸಿದೆ ಆ ಪ್ರದೇಶದಲ್ಲೇ ಮೊದಲು ಇವತ್ತು ಶೋಧ ಕಾರ್ಯವನ್ನ ಮಾಡ್ತಾರೆ. ಅದನ್ನ ಇಟ್ಟುಕೊಂಡು ಆ ನಂತರ ಅಗಿಯುವಂಥದ್ದು. ಅಷ್ಟಕ್ಕೆ ಮುಗಿಸೋದಿಲ್ಲ. 13ನೇ ಸ್ಪಾಟ್ ಅಷ್ಟೇ ಅಲ್ಲ, 16ನೇ ಸ್ಪಾಟ್ ಅಲ್ಲೂ ಕೂಡ ಡ್ರೋನ್ ಮೌಂಟೆಡ್ GPR ನ ಬಳಸಿ ಶೋಧ ಕಾರ್ಯವನ್ನ ಮಾಡಲಿಕ್ಕೆ ತೀರ್ಮಾನವನ್ನ ಮಾಡಲಾಗಿದೆ.
ಯಾವುದು? ರತ್ನಗಿರಿ ಬೆಟ್ಟ, ಬಾಹುಬಲಿ ಬೆಟ್ಟ ಅಂತ ಕರೀತಾರಲ್ಲ, ಅಲ್ಲಿ ಸಾಕ್ಷ್ಯನಾಶ ಮಾಡಲಾಗಿದೆ, ಸುಮಾರು 10-15 ಅಡಿ ಮಣ್ಣನ್ನು ಸುರಿದು ಬಿಟ್ಟಿದ್ದಾರೆ ಅನ್ನುವಂಥ ಆಪಾದನೆ ಎಲ್ಲ ಕೇಳಬಂತಲ್ಲ. ಹೀಗಾಗಿ ಅಲ್ಲಿ ಅಗ್ದಿದ್ರು ಕೂಡ ಮತ್ತೊಮ್ಮೆ ಡ್ರೋನ್ ಮೌಂಟೆಡ್ GPRನ ಅಲ್ಲೂ ಕೂಡ ಶೋಧ ಕಾರ್ಯಕ್ಕೆ ಬಳಸ್ಕೊಳ್ತಾರೆ. ಅದಾದ ನಂತರ ತೀರ್ಮಾನ ಮಾಡ್ತಾರೆ. ಯಾಕಂದ್ರೆ 10-15 ಅಡಿ ಅಲ್ಲ, ಇದಕ್ಕೆ ಲೆಕ್ಕವೇ ಅಲ್ಲ GPR. ನೂರಾರು ಅಡಿಗಳ ಆಳದಲ್ಲಿರೋದನ್ನು ಇದು ಸ್ಪಷ್ಟವಾದ ಚಿತ್ರಣ ಕೊಡುವಂತಹ ಸಾಮರ್ಥ್ಯ ಇದೆ, ಅಂತಹ ತಂತ್ರಜ್ಞಾನ ಇದು. ಹೀಗಾಗಿ ಅಲ್ಲೂ ಕೂಡ ಇದನ್ನ ಬಳಕೆ ಮಾಡ್ತಾರೆ. ನೋಡಿ, ಆರಂಭದಿಂದಲೂ ಕೂಡ GPRನ ಬಳಕೆ ಮಾಡಬೇಕು ಅನ್ನುವಂಥ ಒತ್ತಡ ಇತ್ತು, ಅದಕ್ಕೆ ಈಗ ಕಾಲ ಕೂಡಿ ಬಂದಿದೆ. ಹಾಗಾದ್ರೆ GPRನ ಅಂತಿಮ ಚಿತ್ರಣ ಏನು? ಇವತ್ತು GPR ಅಲ್ಲಿ ಹೋಗಿ ಹಾರುತ್ತಾ ಇದೆಯಲ್ಲ, ಹಾರಿದ ಕೂಡಲೇ ನಿಮಗೆ ಏಕ್ದಮ್ ಓ ಇಲ್ಲಿದೆ ಇಲ್ಲಿಲ್ಲ ಅಲ್ಲಿ ಕಣ್ಣೆದುರುಗಡೆ ನಮಗೇನು ಕಾಣಿಸೋದಿಲ್ಲ. ಅವ್ರು ಅದನ್ನ ಹೇಳದ್ನಲ್ಲ, ಕಂಪ್ಲೀಟ್ ಡೀಟೇಲ್ಸ್ ನ ತೆಗೆದ ನಂತರ ಅಷ್ಟೇ ಗೊತ್ತಾಗೋದು. ನಿನ್ನೆ 5 ನಿಮಿಷ ಮಾಡಿದ್ದು, ಅದಕ್ಕೋಸ್ಕರ ಕೆಲವು ಕುರುಹುಗಳು ಕಾಣಿಸಿದೆ ಅನ್ನುವಂಥದ್ದು ಮೂಲಗಳ ಮಾಹಿತಿ ಬಂದಿದೆ. ಇನ್ನು ಸಂಪೂರ್ಣವಾಗಿ ಶೋಧ ಕಾರ್ಯ ಮಾಡಿದ ನಂತರ ಏನೆಲ್ಲ ಚಿತ್ರಣ ಸಿಗುತ್ತೆ ಅದನ್ನು ಆಧರಿಸಿ ಅಗೆಯೋದನ್ನ ಶುರು ಮಾಡ್ತಾರೆ. ಇನ್ನು NHRC entry ಕೊಟ್ಟಿದೆ. ಏನು NHRC ಅಂದ್ರೆ? ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್, ಅಂದ್ರೆ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಈಗ ಎಂಟ್ರಿ ಕೊಟ್ಟಿದೆ. ಅವರು ಬಂದು SIT ಕಚೇರಿಗೆ ಭೇಟಿ ಕೊಟ್ಟಿದ್ದಾರೆ, ಬೆಳ್ತಂಗಡಿ ಸ್ಟೇಷನ್ಗೆ ಭೇಟಿ ಕೊಟ್ಟಿದ್ದಾರೆ, ಪಂಚಾಯತಿಗಳಿಗೆ ಭೇಟಿ ಕೊಟ್ಟಿದ್ದಾರೆ. ಅಂದ್ರೆ ತನಿಖೆ ಏನ್ ಸಾಗ್ತಾ ಇದೆಯಲ್ಲ, ಆ ತನಿಖೆಯ ಮೇಲೆ ಕಣ್ಣಿಡ್ಲಿಕ್ಕೆ ಬಂದಿರೋದು ಇವರು. ಸುಮೋಟೋ ಕೇಸ್ ತೆಗೆದುಕೊಂಡಿದ್ದಾರೆ. ಸುಮೋಟೋ ಕೇಸ್ ತಗೊಂಡು ಬಂದು ಎಲ್ಲ ಪರಿಶೀಲನೆ ಮಾಡ್ತಾ ಇದ್ದಾರೆ, ಯಾವ ರೀತಿ ತನಿಖೆ ಹೋಗ್ತಾ ಇದೆ, ತನಿಖೆ ಸರಿಯಾದ ಹಾದಿಯಲ್ಲಿ ಹೋಗ್ತಾ ಇದೆಯೋ ಇಲ್ವೋ, ಎಲ್ಲಾದ್ರೂ ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆಯಾ. ಆಮೇಲೆ ಬಹುಶಃ ಇವ್ರು ಎಂಟ್ರಿ ಕೊಟ್ಟಿರೋದು ನೋಡಿದ್ರೆ ನನಗನ್ಸೋದು, ಏನಾದ್ರೂ ಕೇಂದ್ರೀಯ ತನಿಖಾ ಸಂಸ್ಥೆಗಳಿಗೆ ಈ ತನಿಖೆಯನ್ನ ವರ್ಗಾವಣೆ ಮಾಡುವ ಏನಾದ್ರೂ ಹಿಡನ್ ಅಜೆಂಡಾ ಇದೆಯಾ ಪ್ರಶ್ನೆ ಇದೆ. We don't know. ಆ ಪ್ರಶ್ನೆ ನಮ್ಮ ಎದುರುಗಡೆ ಇದೆ. ಗೊತ್ತಾಗುತ್ತೆ, ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಇದನ್ನ ಎಲ್ಲೆಲ್ಲೆಲ್ಲ ಯಾವ್ಯಾವ ರೀತಿ ದಿಕ್ಕು ತಪ್ಪಿಸುವಂತ ಪ್ರಯತ್ನಗಳಾಗ್ಬೋದು, ಏನೆಲ್ಲ ಮಾಡ್ಬೋದು, ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಆದ್ರೆ NHRC ಸ್ವಯಂ ಪ್ರೇರಿತವಾಗಿ, ಯಾರು ದೂರು ಕೊಟ್ಟಿಲ್ಲ ಅವರಿಗೆ, ಅವರೇ ಸ್ವತಃ ದೂರನ್ನ ದಾಖಲಿಸಿಕೊಂಡು ಬಂದು ಈಗಾಗಲೇ ಅವರ ತನಿಖೆಯನ್ನ ಅವರು ಆರಂಭಿಸಿದ್ದಾರೆ. ಏನೋ ಈ ಪ್ರಕರಣ ತನಿಖೆ ಅಲ್ಲ, ಪ್ರಕರಣವನ್ನ SIT ತನಿಖೆ ಮಾಡ್ತಾ ಇರೋದ್ರ ಬಗ್ಗೆ ಇವರ ತನಿಖೆ. ಆ ದೃಷ್ಟಿಯಿಂದ ಇದು ಬಹುಶಃ ಏನಾದರೂ ಇಂಡೈರೆಕ್ಟ್ ಆಗಿ ರಾಜ್ಯ ಕೇಂದ್ರದ ಸಂಘರ್ಷಕ್ಕೂ ಕೂಡ ದಾರಿ ಮಾಡಿಕೊಡ್ತಾ ಇದೆಯಾ ಪ್ರಶ್ನೆ ಕಣ್ಣೆದುರಿಗೆ ಇದೆ ಅನ್ನುವಂಥದ್ದು. ಬಹುಶಃ ಇವತ್ತಿನಿಂದ ಈ ತನಿಖೆ ಬೇರೆಯದೇ ಹಾದಿಯನ್ನು ಹಿಡಿಯುತ್ತೆ, ಬೇರೆದೇ ದಿಕ್ಕನ್ನ ಕಾಣ್ತಾ ಇದೆ. GPR ತಂತ್ರಜ್ಞಾನ ಯಾವ ರೀತಿ ವರ್ಕ್ ಆಗುತ್ತೆ, ಅದು ಎಷ್ಟರ ಮಟ್ಟಿಗೆ ನಿಖರವಾದ ಮಾಹಿತಿಯನ್ನು ಕೊಡುತ್ತೆ, ಆ ಸ್ಥಳದಲ್ಲಿ GPR ಯಂತ್ರ ತೋರಿಸಿದಂತಹ ಸ್ಥಳದಲ್ಲಿ ಅಗೆದಾಗ ಅಸ್ಥಿಪಂಜರ ಸಿಗುತ್ತಾ ಇಲ್ವಾ, ಇವೆಲ್ಲವನ್ನು ಆಧರಿಸಿ ತನಿಖೆಯ ಮುಂದಿನ ಹಂತ, ನೆಕ್ಸ್ಟ್ ಸ್ಟೇಜ್. ನೋಡಿ, ಇದ್ರಲ್ಲೇನಾದ್ರೂ ಕಾಣಿಸಿದ್ದೇ ಆದ್ರೆ, ಅಗೆದಾಗ ಸಿಕ್ಕಿದ್ದೇ ಆದ್ರೆ, ಆಗ ಭೀಮಾ ತೋರಿಸುವಂತಹ ಇನ್ನೂ ಉಳಿದ ಸ್ಥಳಗಳಲ್ಲೂ ಕೂಡ GPR ಬಳಕೆ ಮಾಡಿ ಶೋಧ ಕಾರ್ಯವನ್ನು ಮಾಡುವಂತ ತೀರ್ಮಾನವನ್ನು ಮಾಡ್ತಾರೆ. ಯಾಕಂದ್ರೆ 13 ಸ್ಪಾಟ್ ಆಗುತ್ತೆ ಇವತ್ತಿಗೆ, ಈಗಾಗಲೇ ಒಟ್ಟು 16 ಸ್ಪಾಟ್ ಆದಂಗಾಗಿದೆ.
ಬಂಗ್ಲೆ ಗುಡ್ಡದ್ದು, ಬಾಹುಬಲಿ ಬೆಟ್ಟದ್ದು, ಕಲ್ಲೇರಿಯ 2 ಕಿಲೋಮೀಟರ್ ಒಳಗೆ ಬಳಿಯಾರ್ ಕಾಡು ಅದರದ್ದು ಎಲ್ಲ ಸೇರಿದ್ರೆ ಒಟ್ಟು 16 ಸ್ಪಾಟ್ ಆದಂಗಿದೆ. ಅಲ್ಲಿಗೆ ಇನ್ನೂ ಸರಿಸುಮಾರು 14 ಪಾಯಿಂಟ್ ಅನ್ನು ಈಗಾಗಲೇ ಭೀಮಾ ಗುರುತು ಮಾಡಿದ್ದಾನೆ ಅನ್ನುವಂಥ ಮಾಹಿತಿ ಇದೆ. ಕಲ್ಲೇರಿಯ ಪೆಟ್ರೋಲ್ ಬಂಕ್ನಿಂದ 500 ಮೀಟರ್ ದೂರದಲ್ಲಿ ಒಬ್ಬಾಕೆ ಅಪ್ರಾಪ್ತ ಬಾಲಕಿಯ ಶವವನ್ನ ಬ್ಯಾಗ್ ಸಹಿತ ಸಮವಸ್ತ್ರದಲ್ಲಿ ಇದ್ದಾಗಲೇ ಹುಗಿದಿದ್ದೆ ಅನ್ನುವಂಥ ಹೇಳಿಕೆ ಕೊಟ್ಟಿದ್ದಿದೆಯಲ್ಲ, ಆ ಸ್ಪಾಟ್ ಅನ್ನು ಕೂಡ GPR ನ ಬಳಸಿ ಶೋಧ ಕಾರ್ಯವನ್ನ ಮಾಡಿ ಆನಂತರ ಅಗಿತಾರ? ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರ ಇವತ್ತಿನ ಶೋಧ ಕಾರ್ಯದ ನಂತರ ಸಿಗುತ್ತೆ. ಬಹುತೇಕ ಇವತ್ತಿನ ಶೋಧ ಕಾರ್ಯ ಇದೆಯಲ್ಲ, ಇದು ಟರ್ನಿಂಗ್ ಪಾಯಿಂಟ್, ಇಡೀ ಪ್ರಕರಣಕ್ಕೆ ಒಂದು ಟರ್ನಿಂಗ್ ಪಾಯಿಂಟ್. ಆ ದೃಷ್ಟಿಯಿಂದ ನೋಡೋದಾದ್ರೆ ಇವತ್ತು ಏನಾಗಬಹುದು? GPRನ ಬಳಕೆ ನಿಜಕ್ಕೂ ಸಾಕ್ಷ್ಯಗಳನ್ನ ಒದಗಿಸಿ ಕೊಡಬಹುದಾ? ಅಥವಾ GPR ಬಳಸಿದ್ರು ಕೂಡ 13 ಸ್ಪಾಟ್ ಅಲ್ಲಿ ಬಹುತೇಕ ಸ್ಪಾಟ್ಗಳಲ್ಲಿ 6ನೇ ಸ್ಪಾಟ್ ಅಲ್ಲಿ ಒಂದರಲ್ಲಿ ಮೂಳೆ ಸಿಕ್ಕಿತ್ತು ಮತ್ತು ಬಗ್ಲೆ ಗುಡ್ಡದ ಮೇಲೆ ಮೂಳೆಗಳು ಸಿಕ್ಕಿತ್ತು ಅನ್ನುವಂಥದ್ದು ಮಾಹಿತಿ. ಅದನ್ನ ಹೊರತುಪಡಿಸಿ ಉಳಿದ ಪಾಯಿಂಟ್ಗಳಲ್ಲಿ ಯಾವುದೇ ಮೂಳೆ ಸಿಕ್ಕಿಲ್ಲ ಅನ್ನೋದು ಮೂಲಗಳ ಮಾಹಿತಿ. ಸೊ ಅದೇ ರೀತಿ ಇದನ್ನ ಬಳಸಿದ ನಂತರವೂ ಆಗಬಹುದಾ? ಪ್ರಶ್ನೆಗಳ ಕಣ್ಣೆದುರುಗಡೆ ಇದೆ, ಉತ್ತರ ಬಹಳ ಇನ್ನೇನು ದೂರ ಇಲ್ಲ, ಈಗ ಹತ್ರ ಬಂದ್ಬಿಟ್ಟಿದ್ದೀವಿ, ಇನ್ನು ಬಹಳ ದೂರ ಇಲ್ಲ ಉತ್ತರ. GPR ಶೋಧ ಕಾರ್ಯದ ನಂತರ ಈ ಕೇಸ್ನ ಬಗ್ಗೆ ಒಂದು ಸ್ಪಷ್ಟ ಚಿತ್ರಣ ಸಿಗುತ್ತೆ, ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಆ ಸ್ಪಷ್ಟ ಚಿತ್ರಣ ತನಿಖೆಯ ಹಾದಿಯನ್ನು ತೀರ್ಮಾನ ಮಾಡುತ್ತೆ. ನಿಮ್ಮ ಪ್ರಕಾರ ಏನಾಗಬಹುದು? GPR ಬಳಕೆ ಸಾಕ್ಷ್ಯಗಳನ್ನ ಒದಗಿಸಿ ಕೊಡಬಹುದೇ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.